ಹೆಲೋ ವೀಕ್ಷಕರೇ, ಏಳನೇ ವೇತನ ಆಯೋಗ ಬಗ್ಗೆ ವಿಡಿಯೋ ಒಂದು ಮಾಡ್ಬೇಕಂತ ಬಂದೀನಿ ರೀ. ಏಳನೇ ವೇತನ ಯಾವಾಗ ಬರ್ತದೆ ಯಾವಾಗ ಬರ್ತದೆ ಅಂತ ಯಾವಾಗ ಆಗ್ತದೆ ಅಂತ ಕಮೆಂಟ್ ಮಾಡಿ ಮಾಡಿ ಮಂದಿ ಸಾಕು ಮಾಡ್ಯಾವ್ರಿ. ಮತ್ತು ನಮಗೆ ವಿಡಿಯೋ ಮಾಡಿ ಮಾಡಿ ಬೇಜಾರು ಬಂದ್ಯದ. ಅವ್ರು ಮಾಡ್ಲತ್ತಿಲ್ಲ ಏನಿಲ್ಲ. ಇವತ್ತು ಏನದ ಸುದ್ದಿ ಅಂತ ಇವತ್ತೇ ಫೈನಲ್ ಮಾಡಿ ಇದು ಚಾಪ್ಟರ್ ಮುಗಿಸ್ಬಿಡೋಣ್ರಿ. ಅದ್ರಕ್ಕಿಂತ ಮುಂಚೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ನಮಗೆ ವಿಡಿಯೋ ಮಾಡಿ ಮಾಡಿ ಬಾಯಿ ನೈಲತ್ತದ ರೀ. ನೋಡೋಣ ಏಳನೇ ವೇತನ ಆಯೋಗ ಯಾವಾಗ ಮುಗೀತದ, ಏನಾಗ್ತದೆ, ಅದ್ರ ಎಲ್ಲ ಡೀಟೇಲ್ ಡಿಸ್ಕಸ್ ಇಲ್ಲೇ ಹೀಗೆ ವಿಡಿಯೋ ಮಾಡಿ ಇವತ್ತು ಚಾಪ್ಟರೇ ಮುಗಿಸ್ಬಿಡೋಣ್ರಿ. ನೋಡ್ರಿ, ಇಲ್ಲಿ ಸಿದ್ದರಾಮಯ್ಯ ಸರ್ ನಿಂತಿದ್ದಾರೆ ಕೈ ಜೋಡಿಸ್ಕೊಂಡು. ನಿಮಗೆಲ್ಲ ಹೇಳ್ತಾ ಇದ್ದಾರೆ ರೀ, ಸ್ವಲ್ಪ ದಿನ ಇಷ್ಟು ದಿನ ಕಾಯ್ದಿರಿ, ಇನ್ನೂ ಸ್ವಲ್ಪ ನಾಲ್ಕು ದಿನ ಕಾಯಿರಿ, ಏಳನೇ ವೇತನ ಆಗ್ತದೆ, ಜಾರಿಗೆ ಆಗ್ತದೆ ರೀ. ನಿಮಗೆಲ್ಲ ರೊಕ್ಕ ಗಿಕ್ಕ ಸಿಗ್ತಾವ್ರಿ, ಸ್ಯಾಲರಿನೂ ಡಬಲ್ ಆಯ್ತದ. ಕರ್ನಾಟಕ ಸರ್ಕಾರದಿಂದ ಏನು ಭೀ ಕೆಲಸ ಸುಳ್ಳಿಲ್ಲ ರೀ. ನೀವೇ ಸ್ವಲ್ಪ ಕೆಲಸ ಸ್ವಲ್ಪ ವೇಟ್ ಮಾಡ್ಬೇಕು ರೀ. ಎಲ್ಲ ಸರ್ಕಾರಿ ನೌಕರರಿಗೆ ಭಾಳ ಟೆನ್ಷನ್ ಆಗ್ಯದ ರೀ. ಕೆಲಸ ಬಿಟ್ಟು ಏಳನೇ ವೇತನ ಆಯೋಗ ಬಗ್ಗೆನೇ ಟೆನ್ಷನ್ ತಗೋತಾ ಇದ್ದಾರೆ ರೀ. ಅದಕ್ಕೆ ಎಲ್ಲರಿಗೆ ಹೇಳ್ತೇನೆ ರೀ, ಜಲ್ದಿನೇ ಆಗಿಬಿಡ್ತದೆ ಏಳನೇ ವೇತನ ಆಯೋಗ. ಒಂದು ವೇಳೆ ವಿಡಿಯೋ ಇಷ್ಟ ಬಂದ್ರೆ ಲೈಕ್ ಮಾಡಿರಿ, ನಿಮ್ದು ಏನಾದ್ರು ಸಬ್ಸ್ಕ್ರೈಬ್ ಭೀ ಮಾಡಿರಿ. Thank you.